Hi friends and family, welcome to Ashel New Life. ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಟೆಂಪಲ್ ರನ್ ಮಾಡ್ತಾ ಇದ್ದೀನಿ. ಸೊ ಟೆಂಪಲ್ ರನ್ ಅಂದರೆ ಗೇಮ್ ಅಲ್ಲ, ನಾನು ಟೆಂಪಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಬೆಂಗಳೂರಲ್ಲಿರೋಂಥ ದೇವಸ್ಥಾನ. ಸೊ ಇದು ಬಂದು ಮುಕ್ತಿನಾಗ ಟೆಂಪಲ್ಲು. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕಂದರೆ ಅಲ್ಲಿಂದ ಮುಗಿಸ್ಕೊಂಡು ಹಾಗೆ ಆರುಮೊಗ ದೇವಸ್ಥಾನ, ಹಾಗೆ ಮತ್ತೆ ರಾಜರಾಜೇಶ್ವರಿ ಟೆಂಪಲ್ಲು, ಸೊ ಇಷ್ಟು ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಎಲ್ಲ ದೇವಸ್ಥಾನನೂ ನೋಡಿ ಅದ್ರ ಬಗ್ಗೆ ತಿಳ್ಕೊಂಡು ಬರೋಣ.
ನಮಸ್ತೆ ಸ್ನೇಹಿತರೆ, ನಾನು ಮೊದಲೇ ಹೇಳಿದ್ನಲ್ಲ, ಸೊ ನಾನು ಬಂದಿರೋಂಥದ್ದು ಮುಕ್ತಿನಾಗ ದೇವಸ್ಥಾನ ಹತ್ರ. ಸೊ ಮುಕ್ತಿನಾಗ ಅಂತ ಯಾಕೆ ಇಲ್ಲಿ ಕರೀತಾರೆ ಅಂದರೆ, ಇಲ್ಲಿ ಈ ಕ್ಷೇತ್ರದ ಘಟಕ ಸರ್ಪಗಳು ನಿಜವಾದ ನಾಗಬನದ ಜನ್ಮ ಜನ್ಮಾಂತರದಿಂದ ಬಂದಿದೆಯಂತೆ. ಸೊ ಇಲ್ಲಿ ಎಲ್ಲ ಸರ್ಪ ದೋಷಗಳಿಗೆ, ರೋಗ ರುಜಿನಗಳಿಗೆ, ಆರೋಗ್ಯ ಸಮಸ್ಯೆಗೆ ಮತ್ತು ಜೀವನದ ಸಂಕಷ್ಟಗಳಿಗೆ ಇಲ್ಲಿ ಮುಕ್ತಿಯನ್ನು ಕೊಡ್ತಕ್ಕಂತಹ ದೇವಸ್ಥಾನವೇ ಮುಕ್ತಿನಾಗ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದೇ ದೇವಸ್ಥಾನ ಒಳಗಡೆ ಕೂಡ ನಾನು ಬಂದಿದ್ದೀನಿ. ಸೊ ಆ ಕಡೆ ತುಂಬ ಜನ ಇದ್ದರು. ಸೊ ಇಲ್ಲಿ ತುಂಬ ಜೂನಿಯರ್ ಆರ್ಟಿಸ್ಟ್ಗಳಿದ್ದರು. ಅಂದರೆ ಇಲ್ಲಿ ಶೂಟಿಂಗ್ ಕೂಡ ನಡೀತಾ ಇದೆ ಒಂದು ಸೀರಿಯಲ್ದು. ನಮಗೆ ದೇವಸ್ಥಾನದ ಒಳಗಡೆ ವಿಗ್ರಹನ ಫೋಟೋನ ಮಾಡ್ಕೊಳ್ಳೋಕ್ಕೆ ಬಿಡಲಿಲ್ಲ, ಯಾಕಂದರೆ ಅಲ್ಲಿ ನಾನು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದೆ. ಈ ದೇವಸ್ಥಾನದ ಶಿಲಾ ಶಾಸನ ಕೂಡ ಬರೆದಿದ್ದಾರೆ ನೋಡಿ. ಈ ದೇವಸ್ಥಾನ ಯಾವಾಗ ನಿರ್ಮಾಣ ಆಯಿತು, ಯಾವಾಗ ಸ್ಥಾಪನೆ ಆಯಿತು ಅನ್ನೋದು. ಸೊ ಈ ದೇವಸ್ಥಾನಕ್ಕೆ ಜುಂಜಪ್ಪನ ಬಯಲು ಅಂತ ಹೇಳಿ ಕರೀತಾ ಇದ್ರಂತೆ. ಜುಂಜಪ್ಪ ಅನ್ನೋ ದೇವರು ಇಲ್ಲಿ ಸರ್ಪವಾಗಿ ಇಲ್ಲಿ ವಾಸವಾಗಿತ್ತಂತೆ. ಇಲ್ಲಿನ ಜನರನ್ನು ಕಾವಲು ಕಾಯ್ತಾ ಇತ್ತಂತೆ, ಜನರನ್ನು ಕಾಪಾಡ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಹಂಗಾಗಿ ಜುಂಜಪ್ಪನ ಬಯಲು ಅಂತ ಈ ದೇವಸ್ಥಾನ. ಪ್ರಸ್ತುತ ಅಂತಂದರೆ ಇತ್ತೀಚೆಗಷ್ಟೇ ಈ ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು. ಈ ದೇವಸ್ಥಾನದ ಒಳಗಡೆ ಇರುವಂತಹ ದೇವರು 18 ಅಡಿ ಎತ್ತರ, 36 ಟನ್ ತೂಕ ಇದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ದೇವಸ್ಥಾನ ಭಾರತದ ಅತಿ ದೊಡ್ಡ ಏಕನಾಗಶಿಲಾ ವಿಗ್ರಹಗಳಲ್ಲಿ ಒಂದು ಅಂತ ಕೂಡ ಹೇಳಲಾಗುತ್ತೆ.
ಇಲ್ಲಿ ರೇಣುಕಾ ಎಲ್ಲಮ್ಮ, ನಾಗದೇವತೆ, ಕೆಲವೊಂದು ವಿಗ್ರಹಗಳು ಕೂಡ ಇಲ್ಲೇ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ನಾಗದೇವರುಗಳ ವಿಗ್ರಹಗಳು ಸುಮಾರಿದೆ. ಸುಮಾರು ನೂರಾರು ವಿಗ್ರಹಗಳನ್ನ ನೀವು ಇಲ್ಲಿ ನೋಡ್ಬೋದು. ಶ್ರೀ ಗುರುರಾಯರ ದರ್ಶನ ಮಾಡಿ. ಸೊ ಎದುರುಗಡೆ ಹೊಸದಾಗಿ ದೇವಸ್ಥಾನ ಕೂಡ ನಿರ್ಮಾಣ ಆಗಿದೆ. ಸೊ ಈ ದೇವಸ್ಥಾನ ಬಂದು ನರಸಿಂಹಸ್ವಾಮಿ ದೇವಸ್ಥಾನ ಹೊಸದಾಗಿ ಈಗ ಮೇ ತಿಂಗಳಲ್ಲಿ ಸ್ಥಾಪನೆ ಆಗಿದೆ ಅಂತ ಹೇಳಿ, ಈಗ ಒಂದು 5-6 ತಿಂಗಳಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ಯಾವಾಗ ಬೆಳಗ್ಗೆ ಓಪನ್ ಆಗುತ್ತೆ, ಈ ದೇವರಿಗೆ ಯಾವ್ಯಾವ ರೀತಿ ನಾವು ಸಂಕಲ್ಪಗಳನ್ನ ಮಾಡ್ಕೊಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಸೊ ಅದೇ ಪಕ್ಕದಲ್ಲಿ ಕೂಡ ಗೋಶಾಲೆ ಕೂಡ ಇದೆ, ನೀವು ನೋಡ್ತಾ ಇದ್ದೀರಲ್ಲ. ಸೊ ಗೋಶಾಲೆ. ಸೊ ಅದನ್ನು ನೋಡಿಕೊಂಡು ನಾನು ಹೊರಟಿದ್ದೆ ಆರುಮುಗನ್ ಟೆಂಪಲ್, RR ನಗರ ಹತ್ರ ಇರೋ ಆರುಮುಗನ್ ಟೆಂಪಲ್ಗೆ ನಾನು ಇಲ್ಲಿಂದ ಹೊರಟೆ. ಸೊ ಬನ್ನಿ, ನಾವು ಅಲ್ಲಿಗೀಗ ಹೋಗೋಣ. ಸೊ ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಬೆಂಗಳೂರಿನ RR ನಗರಲ್ಲಿ ಇರುವಂತಹ ಆರುಮುಗನ್ ದೇವಸ್ಥಾನ. ಸೊ ಇದ್ರ ಬಗ್ಗೆ ಅಷ್ಟೊಂದು ಹಿಸ್ಟ್ರಿ ಏನು ನನಗೆ ಗೊತ್ತಿಲ್ಲ, ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಸೊ ಅಷ್ಟನ್ನು ಮಾತ್ರ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಇದು ಬಂದು 1960ರಲ್ಲಿ ಸಂಕ್ರಾಂತಿ ದಿನ ಶ್ರೀ ತಿರುಚಿಯಲ್ಲಿರುವಂತಹ ಗುರುಗಳು ನೈಕರ್ತ್ಯಕ್ಕೆ ಬಂದಿದ್ರಂತೆ. ಸೊ ಬೆಂಗಳೂರಿಗೆ ಬರಬೇಕಾದ್ರೆ ಈ ಒಂದು ಮೂರು ಪವಿತ್ರವಾದ ಗರುಡಗಳು ಅವರ ತಲೆ ಮೇಲೆ ಸುತ್ತುವರೆದಿದ್ವಂತೆ. ಸೊ ಅದನ್ನು ಗಮನಿಸಿದ ಅವರು ಇಲ್ಲಿ ಮತ್ತು ಕಾಣಿಸಿಕೊಂಡ ದುರ್ಗಾಲಕ್ಷ್ಮಿ ಮತ್ತು ಸರಸ್ವತಿ ನೆನಪಿಸ್ಕೊಂಡು ಇದನ್ನು ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿದ್ದಾರೆ, ಅವರು ಅಡಿಪಾಯ ಹಾಕಿದ್ದಾರೆ ಅನ್ನೋದು ಇಲ್ಲಿನ ವಾಡಿಕೆ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿತ್ತು. ಒಂಥರ ಇಲ್ಲಿಂದ ನೋಡೋದಕ್ಕೆ ಅಲ್ಲಿ ಒಂಥರ ಒಂದು ಹುತ್ತಗಳನ್ನ ಥರ ಇರೋ ಥರ, ಮತ್ತು ನಮ್ಗೆ ಆ ಕಡೆಯಿಂದ ನೋಡ್ತಾ ಇದ್ದರೆ ನಮ್ಮ ಇಡೀ ಅರ್ಧ ಬೆಂಗಳೂರೇ ಕೂಡ ಇಲ್ಲಿ ಕಾಣುತ್ತೆ. ದೇವಸ್ಥಾನ ತುಂಬಾ ಅಚ್ಚುಕಟ್ಟಾಗಿ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಟಿದ್ದಾರೆ. ಏನು ಕಾಣಿಸ್ತಾ ಇದೆಯಲ್ಲ, ದೇವರ ದರ್ಶನ ಕೂಡ ಮಾಡಿಕೊಂಡು ಇಲ್ಲೇನೋ ಅವರು ಅವರವರ ಪದ್ಧತಿಗಳ್ನ ಕೂಡ ಮಾಡ್ತಾಯಿದ್ರು. ನಾವು ದೇವರನ್ನ ದರ್ಶನ ಮಾಡಿಕೊಂಡು ಈಚೆ ಎಲ್ಲ ಬಂದು ನೋಡಿ, ತುಂಬಾ ಚೆನ್ನಾಗಿತ್ತು. ನಾನು ಒಂದೆರಡು ಫೋಟೋ ಎಲ್ಲ ತಗೊಂಡು ಸೊ ಈ ಆರುಮುಗನ್ ದೇವಸ್ಥಾನ ಮುಗಿಸ್ಕೊಂಡು ನಾನು ಅಲ್ಲಿಂದ ಬೆಂಗಳೂರಿನ ವ್ಯೂನ ನೋಡಿಕೊಂಡು ಸೊ ನಾನೀಗ ಹೊರಟು ಬಂದೆ.
ಸೊ ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.